ಹಾಯ್, ಹಲೋ, ನಮಸ್ಕಾರ. Welcome to Explore with Suri. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಮನಸಾಕ್ಷಿ ಭಾಗ 6. ಬೆಲ್ಟ್ ಹಿಡಿದು ಸಂಸ್ಕೃತಿ ಎದುರು ನಿಂತ ಚೈತನ್ಯ ಬಡಬಡಿಸುತ್ತಿದ್ದ. ಪೂರ್ತಿ ನಶೆಯಾಗಿ ಇನ್ನೂ ಅವನನ್ನು ಆವರಿಸಿರಲಿಲ್ಲ. ಏನಾಗುತ್ತಿದೆ ಎನ್ನುವುದರ ಅರಿವಿತ್ತು ಅವನಿಗೆ. ಮಾತು ತೊದಲುತ್ತಿತ್ತು ಅಷ್ಟೇ. ತಾನೇನು ಮಾತನಾಡಬೇಕೆಂದು ಅವನಿಗೆ ತಿಳಿದಿತ್ತು. ಸಂಸ್ಕೃತಿ ಕೈ ಹಿಡಿದವ ಕೆಂಗಣ್ಣು ಬೀರುತ್ತಾ ನುಡಿದಿದ್ದ. ನಾನಿರುವ ತನಕ ನನ್ನಪ್ಪ ಅಮ್ಮನಿಗೆ ನಿನ್ನಿಂದ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇನೆ. 2 ಬಾರಿ ನಿನ್ನಿಂದ ಅವರಿಗೆ ಮಾರಣಾಂತಿಕ ಅಪಘಾತವಾಗಿದೆ. ಆಗ ನನಗೆ ಕಾರಣ ತಿಳಿದಿರಲಿಲ್ಲ. ಆದರೆ ಈಗ ನನಗೆಲ್ಲ ತಿಳಿದಿದೆ. ಇನ್ನು ಮುಂದೆ ನನ್ನುಸಿರಿರುವ ತನಕ ಅವರಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಆಗೋದೆಲ್ಲ ಇನ್ಮುಂದೆ ನಿನಗೆ ನೋಡುತ್ತಿರು ಎಂದವ ಮುಂದೆ ಮುಂದೆ ಬಂದ. ಪಾಪ ಮುಂದೆ ಬಂದನೇನು ನಿಜ. ಅಷ್ಟರಲ್ಲಿ ಅವನ ತಲೆಗೆ ನಶೆ ಏರಿತ್ತು. ಅವನು ಮುಂದೆ ಬಂದಾಗ ಬೆದರಿದ ಸಂಸ್ಕೃತಿಗೆ ಹಿಂದೆ ಹೋಗಲು ಸಾಧ್ಯವಾಗಲಿಲ್ಲ. ಅವನ ಹಿಡಿತದಲ್ಲಿ ಅವಳ ಕೈ ಭದ್ರವಾಗಿತ್ತು. ಅವನು ಹೇಳಿದ ಮಾತು ಅವಳಿಗೆ ಅಲ್ಪ ಸ್ವಲ್ಪ ಅರ್ಥವಾಗಿತ್ತು. ಕಾರಣ ಸ್ವಲ್ಪ ತಿಳಿದಾಗ ಅವನ ಮೇಲೆ ಅಸಾಧ್ಯವಾದ ಕೋಪವೇರಿತ್ತು. ಅವಳ ಸಮೀಪ ಬಂದವನಿಗೆ ತಾನೇಕೆ ಬಂದೆ ಎನ್ನುವುದೇ ಮರೆತು ಹೋಯಿತು. ಸಂಸ್ಕೃತಿ ಮಾತ್ರ ಇವನು ಇನ್ನೇನು ಮಾಡಿಬಿಡುವನೋ ಎಂದು ಕಣ್ಮುಚ್ಚಿ ನಿಂತು ಬಿಟ್ಟಳು. ಮೊದಲ ಬಾರಿ ಕುಡಿದಿದ್ದ ಚೈತನ್ಯನಿಗೆ ನಶೆ ತಲೆಗೇರಿದ ನಂತರ ಮನಸ್ಸು ಮರ್ಕಟವಾಗಿತ್ತು. ತನ್ನ ಕೈಯೆಡೆ ನೋಡಿದವನಿಗೆ ಕೈಲಿದ್ದ ಬೆಲ್ಟ್ ಹಾವಿನ ಹಾಗೆ ಕಂಡಿತು. ಸಂಸ್ಕೃತಿಯ ಕೈ ಎಳೆದು ನೋಡು ನೋಡು ಎಂದು ಕಣ್ಣಲ್ಲೇ ತೋರಿಸುತ್ತಿದ್ದ. ಕಣ್ಮುಚ್ಚಿ ನಿಂತಿದ್ದ ಸಂಸ್ಕೃತಿಗೆ ಹೇಗೆ ಕಾಣಬೇಕು ಅವನ ಕಣ್ಸನ್ನೆ. ಸುಮ್ಮನೆ ಹಾಗೆ ನಿಂತಿದ್ದವಳು ಬೆದರಿ ಅವಳೆಡೆ ನೋಡಿದವನಿಗೆ ಅವಳು ಏನು ಮಾಡುತ್ತಿದ್ದಾಳೆ ಎಂದು ಗೊತ್ತಾಗಲಿಲ್ಲ. ಹತ್ತಿರ ಹೋಗಿ ಅವಳನ್ನು ನೋಡಿದ. ಅವಳ ಕಣ್ಣೇ ಕಾಣಿಸಲಿಲ್ಲ ಅವನಿಗೆ. ಹಾಗೆ ತನ್ನ ಕಣ್ಣನ್ನು ಮುಟ್ಟಿ ನೋಡಿಕೊಂಡ. ಅರೆ, ನಂಗೆ ಕಣ್ಣು ಇದೆ, ಇವಳ ಕಣ್ಣೆಲ್ಲಿ ಎಂದು ಹುಡುಕಾಡತೊಡಗಿದ. ಅವಳ ಕೆನ್ನೆಯನ್ನು ಗಟ್ಟಿಯಾಗಿ ಹಿಡಿದ. ನೋವಿಗೆ ಕಣ್ತೆರೆದು ಸಂಸ್ಕೃತಿ ಅವಳಿಗೆ ಕಣ್ಣು ಬಂದಿರುವುದು ಕಂಡು ಖುಷಿಯಾದರೆ ಅವಳಿಗೆ ಅವನ ಹುಚ್ಚುತನ, ಅವನಿಂದ ಬರುತ್ತಿದ್ದ ಮದ್ಯದ ವಾಸನೆ ಸಿಟ್ಟು ತರಿಸುತ್ತಿತ್ತು. ತಲೆಗೇರಿದ ನಶೆಯಿಂದ ತಾನೇನು ಮಾಡುತ್ತಿದ್ದಾನೆಂಬ ಅರಿವಿರಲಿಲ್ಲ ಚೈತನ್ಯನಿಗೆ. ಅವಳು ಹತ್ತಿರವಿದ್ದ ಅವನ ಎದೆಯ ಮೇಲೆ ಕೈಯಿಟ್ಟು ಸ್ವಲ್ಪ ದೂರ ನೂಕಿದಳು. ಮೊದಲೇ ತೂರಾಡುತ್ತಿದ್ದವನು ಅವಳು ತಳ್ಳಿದ ರಭಸಕ್ಕೆ ಬ್ಯಾಲೆನ್ಸ್ ಮಾಡಲಾರದೆ ಇನ್ನೇನು ನೆಲಕ್ಕೆ ಬೀಳಬೇಕೆನ್ನುವಷ್ಟರಲ್ಲಿ ಅವಳೇ ಕೈ ಆಸರೆ ಕೊಟ್ಟು ಹಿಡಿದು ನಿಲ್ಲಿಸಿಕೊಂಡಳು. ಖುಷಿಯಾಯಿತು ಅವನಿಗೆ. ತಿರುಗಿ ಅವಳ ಕೆನ್ನೆಗೆ ಮುತ್ತಿಟ್ಟ. ಥೂ ಎಂದು ಮುಖ ಸಿಂಡರಿಸಿ ಒರೆಸಿಕೊಂಡಳು. ಅವನು ಅವಳ ಜೀವ. ಅವನಿಗೆ ನೋವಾದರೆ ಅವಳಿಗೆ ಸಂಕಟ. ಆದ್ದರಿಂದ ಅವನ ಹುಚ್ಚಾಟ ಅವಳಿಗೆ ಪ್ರಾಣ ಸಂಕಟವನ್ನು ತಂದಿತ್ತು.
ಅವನ ತೋಳಿಡಿದು ಸೋಫಾದ ಮೇಲೆ ಕೂರಿಸಿದರೆ ಅಲ್ಲಿ ಬೇಡ ಎಂದು ಎದ್ದು ಮತ್ತೆ ಬೀಳುವನು. ಚೇರ್ ಮೇಲೆ ಕೂರಿಸಿದರೆ ಅದು ಸರಿ ಹೋಗದು. ಅವನೊಂದಿಗೆ ಅದು ಕೆಳಗೆ ಬೀಳುತ್ತಿತ್ತು. ಅವಳೇ ಹಿಡಿದುಕೊಂಡು ಕುಳಿತುಕೊಂಡರೆ ಅವನ ಕೈ ಅವಳ ಮೂಗು ಹಿಡಿದೆಳೆಯುವುದು, ತಲೆ ಕೂದಲನ್ನು ಹರಡುವುದು, ಕಣ್ಣಿನ ಬಳಿ ಕೈ ಹೋಗುವುದು, ಕೆನ್ನೆ ಹಿಂಡುವುದು, ಕುತ್ತಿಗೆಯಲ್ಲಿದ್ದ ಮಾಂಗಲ್ಯ ಹಿಡಿಯುವುದು, ಕೈ ತಳ್ಳಿದರೆ ಕೆನ್ನೆಗೆ ಮುತ್ತು ನೀಡುವುದು. ಅಬ್ಬಾ, ಅವನನ್ನು ಸಹಿಸಿ ಸಹಿಸಿ ಸಾಕಾಗಿ ಹೋಗಿತ್ತು ಅವಳಿಗೆ. ಸಣ್ಣ ಮಕ್ಕಳಿಗಿಂತ ಹೆಚ್ಚಿನ ತೊಂದರೆ ನೀಡುತ್ತಿದ್ದ. ಅವನು ಕುಡಿದಿದ್ದು 2 ದಿನವಾದರೂ ಇಳಿಯಲಾರದು ಎನಿಸಿತು ಅವನ ವರ್ತನೆ ಕಂಡು. ಅದೇನೋ ಮಾಡುತ್ತಾ ಅವಳಿಗೆ ಕೊರಗಿ ಸುಮ್ಮನೆ ಕುಳಿತಿದ್ದ ಚೈತನ್ಯ. ಸಂಸ್ಕೃತಿ ಅವನೆಡೆಗೆ ಕಣ್ಣಾಯಿಸಿದಳು. ಮುದ್ದು ಮುದ್ದಾಗಿ ಕಾಣುತ್ತಿದ್ದ. ದಿನವೂ ಕೋಪವೂ ಗಂಭೀರವೂ ಯಾವುದೋ ಒಂದರ್ಥದಲ್ಲಿ ಮುಖ ಬಿಗಿ ಹಿಡಿದುಕೊಂಡಿರುತ್ತಿದ್ದವ ಮೊಗದಲ್ಲಿಂದು ಪ್ರಸನ್ನತೆ ಇತ್ತು, ಕಿರುನಗೆ ಇತ್ತು, ಏನೂ ಅರಿವಾಗದ ಅಮಾಯಕತೆ ಇತ್ತು. ಅವನು ಅದೆಷ್ಟು ಸುಂದರನೆಂದು ಸಂಸ್ಕೃತಿಗೆ ತೋರಿತು. ಅವನನ್ನು ಮುದ್ದು ಮಾಡಬೇಕೆಂದು ಕೈ ಮುಂದೆ ತಂದವಳಿಗೆ ಅವನು ಆಗ ಬಡಬಡಿಸುತ್ತಿದ್ದ ಮಾತುಗಳು ನೆನಪಾದವು. ಏನೋ ಹೇಳುತ್ತಿದ್ದರಲ್ಲ ಆಗ, ಏನದು? ನಾನು ಅತ್ತೆ ಮಾವನಿಗೆ ತೊಂದರೆ ಮಾಡುತ್ತೇನೆ. ನಾನೇನು ಮಾಡಿದೆ? ಇವರೇಕೆ ಹಾಗೆ ಹೇಳುತ್ತಿದ್ದಾರೆ? ನನ್ನ ಮದುವೆಯ ನಂತರ 2 ಬಾರಿ ಅವರಿಗೆ ಅಪಾಯ ಆಗಿರುವುದು ನಿಜ. ಅದಕ್ಕೆ ನನಗೂ ನೋವಿದೆ. ಅತ್ತೆ ಮಾವ ನನ್ನ ತಂದೆ ತಾಯಿಯಂತೆಯೇ ನನಗೆ. ಆದರೆ ಈ ಅಪಾಯಕ್ಕೂ ನನಗೂ ಏನು ಸಂಬಂಧ? ಇವರೇಕೆ ನನ್ನನ್ನು ಅಷ್ಟೊಂದು ದ್ವೇಷಿಸುತ್ತಾರೆ? ನನ್ನಿಂದ ಅವರಿಗೆ ತೊಂದರೆ ಎನ್ನುತ್ತಿದ್ದಾರಲ್ಲ, ನನ್ನನ್ನು ತಪ್ಪು ತಿಳಿದುಕೊಂಡಿದ್ದಾರೆ ಅಥವಾ ಬೇಕಂತಲೇ ನನ್ನನ್ನು ದೂರವಿಡಲು ಈ ತರ ವೇಷ ಹಾಕಿದ್ದಾರಾ? ಛೇ, ಒಂದೂ ಬಗೆಹರಿಯುತ್ತಿಲ್ಲ. ಇಷ್ಟಪಟ್ಟ ಮದುವೆ ಕಷ್ಟ ತಂದೊಡ್ಡಿತೀಗ. ಅವಳ ಆಲೋಚನೆ ನಿಂತಿತು. ಚೈತನ್ಯ ಬೆಲ್ಟ್ ಹಿಡಿದು ಮತ್ತೆ ಅವಳ ಮುಂದೆ ನಿಂತಿದ್ದ. ಹಾಕಿದ್ದ ಶರ್ಟ್ ಎತ್ತಿ ತನ್ನ ಪ್ಯಾಂಟ್ ಗಟ್ಟಿಯಾಗಿ ಹಿಡಿದು, ಅಯ್ಯೋ ನನ್ನ ಪ್ಯಾಂಟ್ ಲೂಸ್ ಆಗಿದೆ, ಬಿದ್ದೋಗುತ್ತೆ, ಬೆಲ್ಟ್ ಹಾಕು ಹಾಕು ಆವರಿಸಿದ ವಾಲಾಡುತ್ತಲೇ. ಸಂಸ್ಕೃತಿಗೆ ಜೋರಾದ ನಗು. ಬೆಲ್ಟ್ ಮೇಲೆ ಬೆಲ್ಟ್ ಹಾಕಬೇಕಂತೆ, ಕುಡಿದದ್ದು ತಲೆಗೆ ಏರಿರಬೇಕು, ಕುಡಿದರೆ ಹೇಗೆ ವರ್ತಿಸುತ್ತಾರೆ ಎಂದು ತಿಳಿದು ಕುಡಿಯಬೇಕು. ಮಂಗ ಅಲ್ಲ, ಅದಕ್ಕಿಂತ ಮೇಲು ಇವರು. ಎಲ್ಲಾ ಪ್ರಾಣಿಗಳು ಒಮ್ಮೊಮ್ಮೆ ಬಂದು ಹೋಗುತ್ತಿವೆ. ಅವನ ರಗಳೆ ತಾಳಲಾರದೆ ಈಗಾಗಲೇ ಅವನು ಹಾಕಿಕೊಂಡಿದ್ದ ಬೆಲ್ಟ್ ಮೇಲೆ ಹಾಕಲು ಅದನ್ನು ತೆಗೆದುಕೊಂಡಳು. ಇನ್ನೇನು ಅವಳು ಅದನ್ನು ಅವನ ಸೊಂಟಕ್ಕೆ ಸುತ್ತಬೇಕು. ಮತ್ತೆ ಕ್ಯಾತೆ ತೆಗೆದ. ಅದು ಹಾವು ತಾನೇ, ಅಷ್ಟು ಗೊತ್ತಿಲ್ವ ನಿನಗೆ? ಶಿವನ ಹಾಗೆ ನನ್ನ ಕತ್ತಿಗೆ ಸುತ್ತು, ನಿಂಗೆ ಅದೇನೂ ಮಾಡಲ್ಲ, ನಾನಿದ್ದೀನಲ್ಲ, ಭಯ ಪಡಬೇಡ, ನನ್ನ ಹೆಂಡ್ತಿನ ನಾನು ಕಾಪಾಡ್ತೀನಿ ಎನ್ನುವ ಮಾತು ಬೇರೆ. ತಲೆ ಚಚ್ಚಿಕೊಂಡಳು ಸಂಸ್ಕೃತಿ. ಇವರದೇಕೋ ಅತಿಯಾಯಿತು. ಹಾವಂತೆ ಹಾವು, ಇದು ಹಾವಾ? ಅಯ್ಯೋ ರಾಮ, ಕುಡಿದವರು ಏನೋ ನೋಡಿ ಏನೋ ಹೇಳುತ್ತಾರೆಂದು ಕೇಳಿದ್ದಷ್ಟೇ. ಈಗ ಅದೆಲ್ಲವೂ ನಿಜ ಎಂದು ತಿಳಿಯುತ್ತಿದೆ. ನಿಜವಾಗಿ ಹಾವು ಎದುರಿಗೆ ಬಂದು ನಿಂತರೂ ಕೋಲು ಎಂದು ಹಿಡಿದುಕೊಳ್ಳುತ್ತಾರೇನೋ. ಈಗ ನೋಡು, ನಾನವರ ಹೆಂಡತಿಯನ್ನು ನೆನಪಾಗಿದೆ. ಎಲ್ಲ ನನ್ನ ಕರ್ಮ.
ಇನ್ನೆಷ್ಟು ಹೊತ್ತು ಇವರನ್ನು ಸಹಿಸಬೇಕು? ಗೊಣಗುತ್ತಲೇ ಬೆಲ್ಟನ್ನು ತೆಗೆದು ಚೈತನ್ಯನ ಕುತ್ತಿಗೆಗೆ ಕಟ್ಟಿದಳು. ಅವನಿಗೆ ತುಂಬಾ ಖುಷಿಯಾಯಿತು. ಅವಳೆದುರಿಗೆ ಶಿವತಾಂಡವ ಮಾಡತೊಡಗಿದ. ಅದೆಷ್ಟು ಬಾರಿ ಬಿದ್ದು ಎದ್ದನೋ. ಸಂಸ್ಕೃತಿ ತಲೆ ಮೇಲೆ ಕೈ ಹೊತ್ತು ಕುಳಿತಳು. ಏನೇನೋ ಹರಸಾಹಸ ಮಾಡಿ ಮಗುವಂತೆ ಮುದ್ದಿಸಿ ರಮಿಸಿ ನೋಡಿದರೂ ಅವನು ಕುಳಿತಲ್ಲೇ ಕೂರದೆ ಎಲ್ಲಾ ಕಡೆ ಓಡಾಡಿ ತಾನೂ ಬಿದ್ದು ವಸ್ತುಗಳನ್ನೂ ಬೀಳಿಸುತ್ತಿದ್ದ. ಕೊನೆಗೆ ಸಂಸ್ಕೃತಿ ತನ್ನ ತಾಳ್ಮೆಯನ್ನು ಕಳೆದುಕೊಂಡು ಅವನಿಗೆ ರೇಗಿ ಕೈ ಹಿಡಿದು ಎಳೆದುಕೊಂಡು ಅವನ ರೂಮ್ನತ್ತ ಕರೆದೊಯ್ದಳು. ಅವನನ್ನು ಬಲವಂತವಾಗಿ ಬೆಡ್ ಮೇಲೆ ಕೂರಿಸಿ ಅವನು ಹಿಡಿದಿದ್ದ ಬೆಲ್ಟ್ ಅವನ ಕೈಗೆ ಬಿಗಿದು ತಾನೂ ಅವನ ಪಕ್ಕದಲ್ಲಿ ಅವನನ್ನು ಗಮನಿಸುತ್ತಾ ಸುಮ್ಮನೆ ಕುಳಿತುಕೊಂಡಳು. ಅವಳು ಕಟ್ಟಿದ ಬೆಲ್ಟ್ ತೆಗೆಯಲು ಸಾಹಸ ಮಾಡುತ್ತಿದ್ದ ಚೈತನ್ಯ. ಸಾಧ್ಯವಾಗಲಿಲ್ಲ. ಪಕ್ಕದಲ್ಲಿದ್ದ ಅವಳ ಮಡಿಲಲ್ಲಿ ತಲೆಯಿಟ್ಟು ಏನೋ ಬಡಬಡಿಸುತ್ತಲೇ ಮಲಗಿಕೊಂಡ. ಸಂಸ್ಕೃತಿ ಕೈ ಅವನ ಹಣೆಯ ಮೇಲಿತ್ತು. ಹಾಗೆಯೇ ನಿಧಾನವಾಗಿ ಅವನ ಕೂದಲನ್ನು ಸರಿಸುತ್ತಾ ಬಾಗಿ ಹಣೆಗೊಂದು ಮುತ್ತನ್ನಿಟ್ಟಳು. ಅವಳ ಕನಸಿನ ಮೊದಲ ಹೆಸರು ಚೈತನ್ಯ. ಅವಳ ಪ್ರಪಂಚ ಅವನು. ತುಂಬಾ ಪ್ರೀತಿಸಿ ಬಿಟ್ಟಿದ್ದಳು ಅವನನ್ನು. ಅವನೆಷ್ಟೇ ಕಷ್ಟ ಕೊಟ್ಟರೂ ತಡೆದುಕೊಳ್ಳುವ ಶಕ್ತಿ ಇತ್ತು. ಅವನು ಎದುರಿದ್ದರೆ ಅವನನ್ನು ಮಾತ್ರ ಬಿಟ್ಟು ಕೊಡಲಾರಳು. ಅವನು ತನ್ನನ್ನು ಪ್ರೀತಿಸುವುದಿಲ್ಲವೆಂದು ಹೇಳಿದರೆ ಜೊತೆ ಇರಲಾರಳು. ಅದನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲ ಅವಳಿಗೆ. ಅಷ್ಟು ಸನಿಹದಿಂದ ಅವನನ್ನು ನೋಡುತ್ತಾ ಕಣ್ತುಂಬಿಕೊಂಡಳು. ಅವನು ನಿದ್ದೆ ಮಾಡಿರುವುದನ್ನು ಖಾತ್ರಿಪಡಿಸಿಕೊಂಡು ಕೈಗೆ ಕಟ್ಟಿದ್ದ ಬೆಲ್ಟ್ ತೆಗೆದು ಅವನನ್ನು ಸರಿಯಾಗಿ ಮಲಗಿಸಿ ಎದ್ದು ಹೋಗಬೇಕೆನ್ನುವಷ್ಟರಲ್ಲಿ ಕೈ ಹಿಡಿದಿದ್ದ ಚೈತನ್ಯ ನಿದ್ದೆ ಮಂಪರಿನಲ್ಲಿ ಏನೋ ತೊದಲುತ್ತಾ ಸಂಸ್ಕೃತಿ ಬೇರೆ ದಾರಿಯಿಲ್ಲದೆ ಅವನ ಪಕ್ಕದಲ್ಲೇ ಮಲಗಿಕೊಂಡಳು. ಹಿತವಾದ ನಿದ್ದೆ ಆವರಿಸಿತ್ತು ಇನಿಯನ ಸಾಮೀಪ್ಯದಲ್ಲಿ. ಮುಂಜಾನೆಯ ಚಳಿಗೆ ಚೈತನ್ಯನಿಗೆ ಎಚ್ಚರವಾಗಿತ್ತು. ಇನ್ನೂ ಹೊರಗಡೆ ಬೆಳಕು ಮೂಡಿರಲಿಲ್ಲ. ಚಳಿಯೊಂದಿಗೆ ಬೆಚ್ಚಗಿನ ಸ್ಪರ್ಶವೂ ಅವನ ಮೈಯನ್ನಾವರಿಸಿತು. ರಾತ್ರಿಯ ನಶೆ ಇಳಿದಿದ್ದರೂ ತಲೆಯಲ್ಲಿ ಅಸಾಧ್ಯ ನೋವು. ಕೈಯೆತ್ತಲು ಪ್ರಯತ್ನಿಸಿದ. ಯಾರೋ ಅವನೆದೆ ಮೇಲೆ ಕೈಯಿಟ್ಟು ಮಲಗಿದ್ದರು. ಅವನ ಕೈ ಅವರನ್ನು ಬಳಸಿ ಹಿಡಿದಿತ್ತು. ಗಾಬರಿಯಿಂದ ಕಣ್ಬಿಟ್ಟು ನೋಡಿದ. ಅವನೆದೆ ಮೇಲೆ ತಲೆಯಿಟ್ಟು ಮಗುವಂತೆ ಮಲಗಿದ್ದಳು ಮುದ್ದಾದ ಮಡದಿ. ಉಫ್ ಎಂದು ಉಸಿರು ಬಿಟ್ಟ. ಓ, ಇವಳೇನಾ? ಇವಳೇಗೆ ಇಲ್ಲಿಗೆ ಬಂದ್ಲು ಅನಿಸಿದರೂ ಮನಸ್ಸಿಗೆ ಖುಷಿಯಾಗಿತ್ತು. ಮತ್ತಷ್ಟು ಗಟ್ಟಿಯಾಗಿ ಬಳಸಿ ಹತ್ತಿರವೆಳೆದುಕೊಂಡು ಅವಳ ತಲೆ ಮೇಲೆ ತನ್ನ ಮುಖ ಒತ್ತಿ ಅವಳಿಗೂ ಬೆಡ್ಶೀಟ್ ಬರುವಂತೆ ಹೊದಿಸಿ ಕಣ್ಮುಚ್ಚಿದ. ಬೆಳಕು ಸುತ್ತಲೂ ಪಸರಿಸಿದಾಗಲೇ ಬೆಚ್ಚಗೆ ಗಂಡನ ಅಪ್ಪುಗೆಯಲ್ಲಿ ಹುದುಗಿ ಹೋಗಿದ್ದವಳಿಗೆ ಎಚ್ಚರವಾದದ್ದು. ಸ್ವಲ್ಪ ಅಲುಗಾಡಿದವಳಿಗೆ ಕಷ್ಟವಾಯಿತು. ಅದೆಷ್ಟು ಗಟ್ಟಿಯಾಗಿ ಬಂಧಿಸಿದ್ದನೆಂದರೆ ಚೈತನ್ಯನ ಕೈಗಳು ಅವಳಿಗೆ ಅಲ್ಲಿಂದ ಹೊರಳುವುದು ಕಷ್ಟವಾಗತೊಡಗಿತು. ಇನ್ನೆಲ್ಲಿಂದ ಏಳುವುದು? ಚೈತನ್ಯನ ಕೆನ್ನೆ ಅವಳ ಕೆನ್ನೆಗೆ ತಾಗಿಕೊಂಡಿತ್ತು. ಅವಳ ಕೈ ಅವನ ಶರ್ಟಿನ ಕಾಲರನ್ನು ಹಿಡಿದುಕೊಂಡಿತ್ತು. ನಾಚಿಕೆಯೊಂದಿಗೆ ಭಯವೂ ಆವರಿಸಿತು. ಅಯ್ಯೋ, ಇವರು ಎದ್ದು ಬಿಟ್ಟರೆ ನನ್ನ ಗತಿ? ನಾನು ಬೇಕಂತಲೇ ಇಲ್ಲಿ ಬಂದು ಮಲಗಿಕೊಂಡಿದ್ದೇನೆಂದು ತಿಳಿದುಕೊಂಡರೆ?
ಆದಷ್ಟು ಅಲುಗಾಡದೆ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಓಹೋ, ಆಗುತ್ತಲೇ ಇಲ್ಲ. ಇನ್ನೇನು ಮಾಡುವುದು? ಅವನ ತಲೆಯನ್ನು ಸ್ವಲ್ಪ ಬೇರೆ ಕಡೆ ವಾಲಿಸಿದಳು. ಅವನೊಂದು ಬಾರಿ ಅಲುಗಿ ಹ್ಮ್ ಎಂದು ಅವಳನ್ನು ತಬ್ಬಿ ಕೈ ಹಿಡಿದು ಕೈಯನ್ನು ಬಿಗಿ ಮಾಡಿದ. ಸಂಸ್ಕೃತಿಯ ಮೈ ಕಂಪಿಸಿತು, ಬಿಸಿಯೇರಿತು, ಕೆನ್ನೆಗಳು ಲಘುವಾಗಿ ರಂಗೇರಿದ್ದವು. ಇನ್ನೂ ಇಲ್ಲಿದ್ದರೆ ಅಪಾಯವೆಂದರಿತು ಜೋರಾಗಿ ಅವನ ಕೈಯನ್ನು ತೆಗೆಯಲು ಎಳೆಯುತ್ತಿದ್ದಳು. ಅವಳ ಕೊಸರಾಟದಿಂದ ಚೈತನ್ಯನಿಗೆ ಎಚ್ಚರವಾಯಿತು. ಅವಳು ಅವನ ಕೈ ಹಿಡಿದೇ ಅವನ ಮುಖವನ್ನು ನೋಡುತ್ತಿದ್ದಳು. ಬೈಯಬಹುದು ಎನ್ನುವ ಹೆದರಿಕೆಗೆ ಸುಮ್ಮನೆ ಅವಳನ್ನು ನೋಡುತ್ತಿದ್ದವನಿಗೆ ತಾವಿದ್ದ ಪರಿಸ್ಥಿತಿ ನೆನಪಾಗಿ ಅವಳನ್ನು ಬಳಸಿದ ಕೈಗಳ ಹಿಡಿತ ಸಡಿಲಿಸಿದ. ಅಷ್ಟೇ ಸಾಕಿತ್ತು ಅವಳಿಗೆ. ಲಘುಬಗೆಯಿಂದ ಎದ್ದು ಅವನ ಕಡೆ ಕಣ್ಣಾಯಿಸದೇ ನಡೆದು ಹೋದಳು. ಅವಳು ಎದ್ದು ಹೋದದ್ದೇ ಚೈತನ್ಯನಿಗೆ ಚಳಿಯಾಗಲಾರಂಭಿಸಿತು. ಅವಳು ಹೋದ ಕಡೆ ನೋಡುತ್ತಾ ಪಕ್ಕದಲ್ಲಿದ್ದ ದಿಂಬನ್ನು ಗಟ್ಟಿಯಾಗಿ ತಬ್ಬಿಡಿದು ಮಲಗಿಕೊಂಡ. ಚಳಿಯೇನೂ ಕಡಿಮೆಯಾಗಲಿಲ್ಲ. ದಿಂಬೇನೋ ಸಂಸ್ಕೃತಿಯೇ ನನ್ನ ಚಳಿ ಕಡಿಮೆ ಮಾಡಲು ಅನಿಸಿತು. ಸುಮ್ಮನೆ ಬೆಚ್ಚುಮರೆ ಹಾಕಿ ಬಿದ್ದುಕೊಂಡ. ಸಂಸ್ಕೃತಿಗೆ ಚೈತನ್ಯ ಬೈದಿರುವುದು ತುಂಬಾ ಖುಷಿ ನೀಡಿತ್ತು. ಅದರೊಂದಿಗೆ ಬೆಳಗ್ಗಿನವರೆಗಿನ ಗಂಡನ ಅಪ್ಪುಗೆಯಲ್ಲಿ ನಿದ್ದೆ ಅವಳ ಉತ್ಸಾಹವನ್ನು ಇಮ್ಮಡಿಗೊಳಿಸಿತ್ತು. ಖುಷಿ ಖುಷಿಯಿಂದಲೇ ಚೈತನ್ಯನಿಗೆ ತಿಂಡಿಯನ್ನು ತಯಾರಿಸಿದ್ದಳು. ಗಳಿಗೆಗೊಮ್ಮೆ ಚೈತನ್ಯನ ರೂಮಿನತ್ತ ಅವಳ ಕಣ್ಣು ಹೊರಳುತ್ತಿತ್ತು. ಅವನೆದುರಿಗೆ ಹೋಗಲು ಅವಳಿಗೆ ಸಂಕೋಚ, ನಾಚಿಕೆ, ಭಯ ಎಲ್ಲವೂ ಒಟ್ಟಿಗೆ ಆವರಿಸಿತ್ತು. ಅಂತೂ ಚೈತನ್ಯ ರೆಡಿಯಾಗಿ ಕೆಳಗಡೆ ಬಂದಿದ್ದ. ಡೈನಿಂಗ್ ಟೇಬಲ್ ಬಳಿ ಕಾಫಿ, ತಿಂಡಿ ರೆಡಿಯಾಗಿ ಅವನಿಗೆ ಕಾಯುತ್ತಿದ್ದವು. ಸಂಸ್ಕೃತಿ ಅವನ ಕಣ್ತಪ್ಪಿಸಿ ಎಲ್ಲಿಯೋ ಅಡಗಿಕೊಂಡಿದ್ದಳು. ಚೈತನ್ಯನಿಗೆ ಅವಳನ್ನು ನೋಡುವ ಹಂಬಲ. ರಾತ್ರಿ ಅವನು ಮಾಡಿದ ಅವಾಂತರವೆಲ್ಲವೂ ಅಲ್ಪ ಸ್ವಲ್ಪ ನೆನಪಲ್ಲಿತ್ತು. ಬೆಳಿಗ್ಗೆ ಅವಳ ನಾಚಿಕೆಯ ವದನ ಕಣ್ಣನ್ನು ಕುಕ್ಕುತ್ತಿತ್ತು. ಅವಳನ್ನು ನೋಡಿ ಕಣ್ಣು ಹೃದಯ ತಂಪು ಮಾಡಿಕೊಳ್ಳಬೇಕೆಂದುಕೊಂಡವನಿಗೆ ಅವಳು ಕಾಣದೆ ಹೃದಯ ಬಡಿತ ಏರುತ್ತಿತ್ತು. ಅವನ ಮನಸ್ಸಲ್ಲಿ ದ್ವೇಷವಿದ್ದರೂ ಸಂಸ್ಕೃತಿ ಕಂಡೊಡನೆ ಅವನ ಮನಸ್ಸು ಅವಳೆಡೆ ಜಾರುತ್ತಿತ್ತು. ದ್ವೇಷ ಆ ಸಮಯದಲ್ಲಿ ಸದ್ದಿಲ್ಲದೆ ಮರೆಯಾಗಿ ಬಿಡುತ್ತಿತ್ತು. ನೆನಪು ಮಾಡಿಕೊಂಡರೂ ಹತ್ತಿರ ಸುಳಿಯಲಾರದಷ್ಟು ಅವನ ಜೀವನಕ್ಕೆ ಬಂದ ಮೊದಲ ಹುಡುಗಿಯವಳು ಹಾಗೆಯೇ ಹೃದಯಕ್ಕಿಳಿದು ಹೋಗಿದ್ದಳು. ಅವನು ತಂದೆ ತಾಯಿಯ ಮೇಲೆ ಜೀವ ಬಿಟ್ಟಿದ್ದ. ಅವರಿಗೆ ಸ್ವಲ್ಪ ನೋವಾದರೂ ಸಹಿಸಲಾರ. ಸಂಸ್ಕೃತಿಯಿಂದಲೇ ಅವರಿಗೆ ಅಪಾಯ ಎನ್ನುವುದು ತಿಳಿದಿದ್ದು ಮದುವೆಯಾದ ಮೇಲೆ. ಅಷ್ಟರಲ್ಲಿ ಅವಳು ಅವನ ಹೃದಯಕ್ಕೆ ಹತ್ತಿರವಾಗಿದ್ದಳು. ಅವರು ಮುಂಬೈಗೆ ಬರುವ ದಿನ ಅವನಿಗೆ ವಿಷಯ ತಿಳಿದಿತ್ತು. ಅವಳ ಮೇಲಿದ್ದ ಪ್ರೀತಿ ದ್ವೇಷಕ್ಕೆ ತಿರುಗಿತ್ತು. ಆದರೂ ಅವಳನ್ನು ನಿರಂತರವಾಗಿ ದ್ವೇಷಿಸಲಾರ. ತನಗೆ ತಿಳಿದ ಸತ್ಯವನ್ನು ಅಲ್ಲಗಳೆಯಲಾರ. ಅವನು ಇಷ್ಟು ಸಮಯದಲ್ಲಿ ಎದ್ದು ಹೋಗಿರಬೇಕು ಎಂದು ಕಳ್ಳ ಹೆಜ್ಜೆಯನ್ನಿಡುತ್ತಾ ಬಂದವಳ ಎದುರಿಗೆ ಇದ್ದ ಚೈತನ್ಯ. ಅವನನ್ನು ಕಂಡು ಗಕ್ಕನೆ ಕಣ್ಣರಳಿಸಿ ನಿಂತುಬಿಟ್ಟಳು. ಚೈತನ್ಯನಿಗೆ ಅವಳನ್ನು ನೋಡಿ ಮನಸ್ಸು ಮತ್ತೆ ಹಾರುವ ಚಿಟ್ಟೆಯಾಯಿತು. ಅವಳನ್ನೇ ನೋಡುತ್ತಲಿದ್ದ ನೋಡುತ್ತಲಿದ್ದ. ಸಂಸ್ಕೃತಿ ತನ್ನ ಅತ್ತೆಯ ಮಗಳಾದರೂ ಬಾಲ್ಯದಲ್ಲಿ ಅವಳೊಂದಿಗೆ ಕಳೆದ ನೆನಪುಗಳಾವುವೂ ಇಲ್ಲ ಅವನಲ್ಲಿ. ತನ್ನನ್ನೇ ನೋಡುತ್ತಿದ್ದವಳ ಕೈ ಹಿಡಿದು ಹತ್ತಿರ ಎಳೆದುಕೊಂಡವನ ಹೃದಯದೊಂದಿಗೆ ಅವಳ ಹೃದಯದ ತಾಳ ತಪ್ಪಿತು.
ಈ ಕತೆ ಇನ್ನೂ ಕೂಡ ಮುಂದುವರಿಯೋದು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹಾಗೆಯೇ ನಿಮ್ಮ ಯಾವುದೇ ನೋವು ನಲಿವುಗಳು, ಕತೆಗಳು ಇದ್ದಲ್ಲಿ ನಮ್ಮಲ್ಲಿ ಹಂಚಿಕೊಳ್ಳಬಹುದು. ನಮ್ಮ ವಾಟ್ಸಪ್ ಸಂಖ್ಯೆ 8904147238, 8904147238. ಧನ್ಯವಾದಗಳು.